Kannada ಕಿರುತೆರೆಯ big reality show Bigg Boss season ಹನ್ನೊಂದು ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರ ಆಗ್ತಾ ಇದೆ. ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ಲಲೇಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತಹ ಸ್ಪರ್ಧಾಳುಗಳು ಬಿಗ್ ಬಾಸ್ ಕೊಡ್ತಾ ಇರುವಂತಹ ಟಾಸ್ಕನ್ನು ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನು ಪೂರೈಸುವಂಥ ಕೆಲಸವನ್ನು ಸ್ಪರ್ಧಾಳುಗಳು ಮಾಡ್ತಿದ್ದಾರೆ. ಆ ಮೂಲಕ ಫಿನಾಲೆಗೆ ಟಿಕೆಟ್ ಪಡೆಯುವಂತಹ ಒಂದು ತವಕದಲ್ಲಿ ಸ್ಪರ್ಧಾಳುಗಳು ಇದ್ದಾರೆ. ಇಂತಹ ಸಂದರ್ಭದಲ್ಲೇ ಇದೀಗ ಬಿಗ್ ಬಾಸ್ಗೆ ಸಂಕಷ್ಟ ಎದುರಾಗಿದೆ. ಆ ಸಂಕಷ್ಟ ಯಾವ ರೀತಿ ಇದೆ ಅಂತಂದರೆ, ಫಿನಾಲೆಗೂ ಮೊದಲೇ ಬಿಗ್ ಬಾಸ್ ಶೋ ರದ್ದಾಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಉದ್ಭವಿಸಿದೆ. ಆ ಮೂಲಕ ಬಿಗ್ ಬಾಸ್ ನೋಡುಗರ ಅಥವಾ ವೀಕ್ಷಕರಿಗೆ ಒಂದು ರೀತಿ ಬೇಸರ ಉಂಟಾಗುವಂಥ ಒಂದು ಸನ್ನಿವೇಶನೂ ಕೂಡ ನಿರ್ಮಾಣ ಆಗಿದೆ. ಅಷ್ಟಕ್ಕೂ ಫಿನಾಲೆಗೂ ಮೊದಲೇ ಬಿಗ್ ಬಾಸ್ ಶೋ ರದ್ದು ಆಗುತ್ತಾ, ಬಿಗ್ ಬಾಸ್ ಅಭಿಮಾನಿಗಳಿಗೆ ನಿರಾಸೆ ಆಗುತ್ತಾ, ಇವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಪ್ರತಿ ಬಾರಿಯೂ ಕೂಡ ಬಿಗ್ ಬಾಸ್ ಆಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಖಾಸಗಿ ಜಮೀನಿನಲ್ಲಿ ಬೃಹದಾಕಾರದ ಒಂದು ಸೆಟ್ಟನ್ನು ಹಾಕಿ ಅಲ್ಲಿ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಿ ಒಂದು ರಿಯಾಲಿಟಿ ಶೋವನ್ನು ನಡೆಸ್ ನಡೆಸ್ಕೊಂಡು ಬರೋ ಈ ಹಿಂದೆಯಿಂದಲೂ ಕೂಡ ಬರಲಾಗ್ತಾ ಇದೆ. ಆದರೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಏನಿದೆ, ಈ ಒಂದು ರಿಯಾಲಿಟಿ ಶೋಗಾಗಿ ಬೆಂಗಳೂರು ದಕ್ಷಿಣ ತಾಲೂಕಿನ ಮಾಳಿಗೊಂಡನಹಳ್ಳಿ ಗ್ರಾಮದಲ್ಲಿ ಬೃಹದಾಕಾರದ ಒಂದು ಸೆಟ್ಟನ್ನು ಹಾಕಲಾಗಿದೆ. ಆ ಒಂದು ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪ ಇಪ್ಪತ್ತೆಂಟು ಬಾರ್ ಒಂದರಲ್ಲಿ ಬೃಹದಾಕಾರದ ಒಂದು ಸೆಟ್ಟನ್ನು ಹಾಕಲಾಗಿದೆ. ಆ ಒಂದು ಸೆಟ್ನಲ್ಲಿ ರಿಯಾಲಿಟಿ ಶೋವನ್ನು ನಡೆಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಆದರೆ ಈ ಒಂದು ಶೋ ಇದೀಗ ಕಾನೂನು ಬಾಹಿರವಾಗಿ ನಡೆಸಲಾಗ್ತಾ ಇದೆಯಾ? ಬಿಗ್ ಬಾಸ್ ಸೀಸನ್ ಹನ್ನೊಂದು ಅನುಮತಿಯನ್ನು ಪಡೆಯದೇ ಶೋ ನಡೆಸಲಾಗ್ತಾ ಇದೆಯಾ ಅನ್ನುವಂಥ ಒಂದು ಆರೋಪ ಕೇಳಿಬಂದಿದೆ. ಈ ಕುರಿತಂತೆ ರಾಘವೇಂದ್ರ ಆಚಾರ್ ಎನ್ನುವಂಥವರು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಒಂದು ದೂರನ್ನು ಕೊಟ್ಟಿದ್ದರು. ಆ ದೂರಿನಲ್ಲಿ ರಿಯಾಲಿಟಿ ಶೋ ನಡೆಸಬೇಕು ಅಂತಂದರೆ ಕಾರ್ಮಿಕ ಇಲಾಖೆ, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಗಿರ್ಬೋದು, ಹಾಗೆಯೇ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಅನುಮತಿಯನ್ನು ಪಡಿಬೇಕಾಗತ್ತೆ. ಆದರೆ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ತಂಡ ಏನಿದೆ, ಆಯೋಜಕರು ಯಾವುದೇ ರೀತಿಯಾದಂಥ ಅನುಮತಿ ಅನುಮತಿಯನ್ನು ಪಡೆಯದೇ ಶೋ ನಡೆಸ್ತಿದ್ದಾರೆ. ಹಾಗಾಗಿ ಕೂಡಲೇ ಶೋ ರದ್ದು ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡಿದರು. ಆ ಒಂದು ಮನವಿ ಆಧಾರದ ಮೇಲೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಿಲ್ಲಾ ಪಂಚಾಯತಿ ಸಿ ಇ ಒಗೆ ಒಂದು ಪತ್ರವನ್ನು ಬರೀತಾರೆ. ಈ ರೀತಿಯಾದಂಥ ದೂರು ಬಂದಿದೆ, ಆ ದೂರನ್ನು ಪರಿಶೀಲಿಸಿ ಸೂಕ್ತವಾದಂಥ ಒಂದು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿಬಿಟ್ಟು ಜಿಲ್ಲಾಧಿಕಾರಿಯಿಂದ ಜಿಲ್ಲಾ ಜಿಲ್ಲಾ ಪಂಚಾಯತ್ ಸಿ ಇ ಒ ಲತಾ ಕುಮಾರಿ ಅವರಿಗೆ ಒಂದು ಪತ್ರ ಹೋಗಿರುತ್ತೆ. ಆ ಒಂದು ಪತ್ರದ ಆಧಾರದ ಮೇಲೆ ಲತಾ ಕುಮಾರಿ ಸ್ಥಳೀಯ ಗ್ರಾಮ ಪಂಚಾಯತಿಗೆ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಯಾವುದೇ ರೀತಿಯಾದಂತಹ ಅನುಮತಿಯನ್ನು ಪಡೆದಿಲ್ಲ, ಅನುಮತಿಯನ್ನು ಪಡೆಯದೆ ಬಿಗ್ ಬಾಸ್ ಶೋ ನಡೆಸಲಾಗ್ತಾ ಇದೆ. ಜೊತೆಗೆ ಅನುಮತಿಯನ್ನು ಶೋ ನಡೆಸಲಿಕ್ಕೆ ಅನುಮತಿಯನ್ನು ನಾವು ಕೊಟ್ಟೇ ಇಲ್ಲ ಅನ್ನುವ ಅನ್ನುವಂಥದ್ದಿದೆ. ಹಾಗಾಗಿ ಕೂಡಲೇ ಲೈಸೆನ್ಸನ್ನು ರದ್ದು ಮಾಡಿ, ಜೊತೆಗೆ ವ್ಯಾಪಾರ ವಾಣಿಜ್ಯ ಈ ರೀತಿಯಾದಂಥ ವ್ಯವಹಾರ ಏನಿದೆ ಅದಕ್ಕೆ ಕೊಟ್ಟಿರುವಂಥ ಲೈಸೆನ್ಸನ್ನು ರದ್ದು ಮಾಡಿ ಅಂತ ಹೇಳಿಬಿಟ್ಟು ರಾಮೋಹಳ್ಳಿ ಪಿ ಡಿ ಒಗೆ ಒಂದು ಸೂಚನೆಯನ್ನು ಲತಾ ಕುಮಾರಿ, ಅಂದರೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ನ ಸಿ ಇ ಒ ಲತಾ ಕುಮಾರಿ ಕೊಡ್ತಾರೆ. ಅದ ಅದರ ಆಧಾರದ ಮೇಲೆ ರಾಮೋಹಳ್ಳಿ ಪಿ ಡಿ ಒ ಕೂಡಲೇ ಲೈಸೆನ್ಸನ್ನು ರದ್ದು ಮಾಡಿ ಶೋ ಬಿಗ್ ಬಾಸ್ ಶೋ ಏನಿದೆ ಅದನ್ನು ನಿಲ್ಲಿಸಿ ಅಂತ ಹೇಳಿ ಸೂಚನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಇದು ನಿಜವಾಗ್ಲೂ ಬಿಗ್ ಬಾಸ್ ಶೋಗಾಗಿರ್ಬೋದು ಅಥವಾ ಅಲ್ಲಿರುವಂಥ ಸ್ಪರ್ಧಾಳುಗಳಿಗಾಗಿರ್ಬೋದು ಅಥವಾ ಬಿಗ್ ಬಾಸ್ ಅಭಿಮಾನಿಗಳಿಗೆ ಒಂದು ರೀತಿ ಆತಂಕ ಎದುರಾಗಿತ್ತು. ಯಾಕೆಂತಂದರೆ ಶೋಗೂ ಮೊದಲೇ, ಅಂದರೆ ಫೈನಲ್ಗೂ ಮೊದಲೇ ಶೋ ರದ್ದಾಗುತ್ತಾ ಅಂಥೇಳಿ. ಸೊ ಈ ಒಂದು ನೋಟಿಸ್ನ ಆಧಾರದ ಮೇಲೆ ಬಿಗ್ ಬಾಸ್ ಆಯೋಜಕರು ಕೋರ್ಟ್ ಮೆಟ್ಟಿಲೇರಿದ್ರು. ಅವ್ರು ಕೊಡ್ತಿರುವಂಥ ಕಾರಣ, ಇಷ್ಟು ದಿನ ಈ ರೀತಿ ಶೋ ನಡೆಸ್ತಾ ಬರ್ತಾ ಇದೆ, ಆಲ್ರೆಡಿ ನೂರು ದಿನ ಶೋ ದಾಟಿದೆ. ಈ ಸಂದರ್ಭದಲ್ಲಿ ಯಾರೋ ಒಬ್ಬರು ಬಂದು ನೋಟಿಸನ್ನು ಅಂದರೆ ಕಂಪ್ಲೇಂಟನ್ನು ಕೊಟ್ಟು ಈ ರೀತಿ ಅನುಮತಿಯನ್ನು ಪಡೆಯದೆ ಶೋ ನಡೆಸಲಾಗ್ತಿದೆ ಅಂಥೇಳಿ ದೂರನ್ನು ಕೊಟ್ಟಿದ್ದಾರೆ. ಈ ದೂರು ಸತ್ಯಕ್ಕೆ ದೂರವಾದದ್ದು ಅನ್ನುವಂಥ ನಿಟ್ಟಿನಲ್ಲಿ ಬಿಗ್ ಬಾಸ್ ಆಯೋಜಕರ ತಂಡ ಏನಿದೆ ಅದು ಕೋರ್ಟ್ನಲ್ಲಿ ತನ್ನ ವಾದವನ್ನು ಮಂಡಿಸುವಂಥ ಕೆಲಸವನ್ನು ಮಾಡ್ತು. ಅದರ ಆಧಾರದ ಮೇಲೆ ಜಿಲ್ಲಾ ಪಂಚಾಯತ್ ಸಿ ಇ ಒ ಸೂಚನೆ ಮೇರೆಗೆ ರಾಮೋಹಳ್ಳಿ ಪಿ ಡಿ ಒ ಎನ್ನು ಬಿಗ್ ಬಾಸ್ ಶೋ ರದ್ದು ಮಾಡಿ ಅಥವಾ ಸ್ಥಗಿತಗೊಳಿಸಿ ಅಂತ ಹೇಳಿ ನೋಟಿಸನ್ನು ಕೊಟ್ಟಿದ್ದರು. ಆ ನೋಟಿಸಿನ ಮೇಲೆ ತಡೆಯಾಜ್ಞೆಯನ್ನು ಕೊಡುವಂಥ ಕೆಲಸವನ್ನು ಕೋರ್ಟು ಮಾಡಿದೆ. ಜೊತೆಗೆ ಆ ಮೂಲಕ ಬಿಗ್ ಬಾಸ್ ಶೋ ರದ್ದಾಗುತ್ತೆ ಅಥವಾ ಫಿನಾಲೆಗೂ ಮೊದಲೇ ಶೋ ನಿಲ್ಲುತ್ತೆ ಅನ್ನುವಂಥ ಆತಂಕ ಏನಿತ್ತು, ಆ ಆತಂಕ ದೂರ ಆಗುವಂಥ ಕೆಲಸ ಈಗ ಸದ್ಯಕ್ಕೆ ಆಗಿದೆ. ಸೊ ಕೋರ್ಟ್ ಕೊಟ್ಟಿರುವಂಥ ತಡೆಯಾಜ್ಞೆಯನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ತಂಡ ಏನಿದೆ ಅದು ಜಿಲ್ಲಾ ಪಂಚಾಯತ್ ಸಿ ಇ ಒ ಆಗಿರ್ಬೋದು, ಜೊತೆಗೆ ಸ್ಥಳೀಯ ಪೊಲೀಸ್ ಠಾಣೆಗೆ ಕೊಡುವಂಥ ಕೆಲಸ ಆಗಿದೆ. ಸೊ ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಈಗ ಆಲ್ರೆಡಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ನೂರು ದಿನಗಳನ್ನು ಪೂರೈಸಿದೆ. ಟಿಕೆಟ್ಟು ಫಿನಾಲೆಗೆ ಮೂರು ಜನ ಟಿಕ್ ಅರ್ಹನೂ ಕೂಡ ಆಗಿದ್ದಾರೆ. ಉಳಿದಂತಹ ಸ್ಪರ್ಧಾಳುಗಳಲ್ಲಿ ಇದೀಗ ಟಫ್ ಫೈಟ್ ನಡೀತಾ ಇದೆ. ಸೊ ಅಂತಿಮವಾಗಿ ಈ ವಾರ ಎಲಿಮಿನೇಷ್ ಆಗೋ ಎಲಿಮಿನೇಷನ್ ಆಗುವಂಥವ್ರು ಯಾರು, ಮುಂದಿನ ವಾರ ಸೇಫಾಗಿ ಯಾರು ಇರ್ತಾರೆ, ಜೊತೆಗೆ ಟಿಕೆಟು ಫಿನಾಲೆಗೆ ಯಾರು ಅರ್ಹ ಆಗ್ತಾರೆ ಅಥವಾ ಡೈರೆಕ್ಟ್ ಫಿನಾಲೆಗೆ ಯಾರು ಟಿಕೆಟನ್ನು ಗಿಟ್ಟಿಸ್ಕೊಳ್ತಾರೆ, ಇವೆಲ್ಲವನ್ನು ಕೂಡ ಇವತ್ತಿನ ಶೋದಲ್ಲಿ ನೋಡಬೇಕಾಗತ್ತೆ. ಸೊ ಒಂದು ನೆಮ್ಮದಿಯ ವಿಚಾರ ಏನು ಅಂದರೆ, ಇನ್ನೇನು ಶೋ ರದ್ದಾಗುತ್ತೆ, ಶೋ ನಡೆಸೋದೇ ಇಲ್ಲ, ನಡ್ಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಒಂದು ಸನ್ನಿವೇಶದಲ್ಲಿ ಇದೀಗ ಕೋರ್ಟು ಒಂದು ತಾತ್ಕಾಲಿಕವಾದಂಥ ಒಂದು ರಿಲೀಫ್ ಸಿಕ್ಕಿದೆ. ಸೊ ಶೋ ರದ್ದಾಗೋದಿಲ್ಲ, ಫಿನಾಲೆ ನಡೆದೇ ನಡೆಯುತ್ತೆ. ಫೈನಲ್ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫೈನಲ್ ಯಾರು ಅಂತೇಳಿ ಅನೌನ್ಸ್ ಮಾಡ್ತೀವಿ ಅಂತೇಳಿ ಈಗ ಬಿಗ್ ಬಾಸ್ ಆಯೋಜಕರ ತಂಡ ಹೇಳಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.